ಶುಭೋದಯದೊಂದಿಗೆ ನಾನು ನಿಮ್ಮ ಪ್ರೀತಿಯ gadi Naadu kannadiga. ನಾನಿವತ್ತು ನಿಮಗೆ ನಮ್ಮ ಊರಿನ ಹತ್ತಿರ ಇರುವಂಥ ದೇವಸ್ಥಾನ ತೋರಿಸೋದಕ್ಕೆ ಬಂದಿದ್ದೀನಿ. ದೇವಸ್ಥಾನ ಯಾವುದು ಇದು ಅಂದರೆ ಶ್ರೀರಾಮರ ಪಾದಂ. ಸ್ಟಾರ್ಟಿಂಗಲ್ಲಿ ನಾನಿದ್ದೀನಿ ಇವಾಗ. ನೋಡಿ, ನಮ್ಮ ಶ್ರೀರಾಮನ ಗುರುತುಗಳು ಇಲ್ಲಿ ಸ್ವಲ್ಪ ಸ್ವಲ್ಪ ಇದೆ, ಅದನ್ನೆಲ್ಬೋದು. ಸೀತಾದೇವಿಯ ಆಭರಣಗಳ ಇಟ್ಟಂತ ಜಾಗ ಹಳೆಯದು. ನಾವು ಇಲ್ಲಿಂದ ಕೈ ಮುಗಿದು ಮುಂದೆ ಹೋಗೋಣ ಬನ್ನಿ ದೇವಸ್ಥಾನದ ಹತ್ರ. ಹಿಂಗೆ ಹೋಗ್ತಾ ಅಲ್ಲಿ ಕಾಣಿಸ್ತಾ ಇದೆ ಬೋರ್ಡು ನೋಡಿ, ಇದೆಲ್ಲ ಫಾರೆಸ್ಟು. ಒಳಗಡೆ ಹೋದ್ರೆ ದೇವಸ್ಥಾನ. ಸ್ವಲ್ಪ ನಮ್ಮ ಊರಿನ ಕೆಲವೇ ದೂರದಲ್ಲಿ ಇರುವಂತ ದೇವಸ್ಥಾನ ಶ್ರೀರಾಮರ ಪಾದ ಅಂತ ಕಾಣಿಸ್ತಾ ಇದೆ ನೋಡಿ. ಶ್ರೀರಾಮರ ಪಾದ ದೇವಸ್ಥಾನ ಅಂತ ಕಾಣಿಸ್ತಾ ಇದೆ ಬೋರ್ಡು. ಇದು ತಮಿಳಲ್ಲೂ ಇದೆ, ಕನ್ನಡದಲ್ಲೂ ಇದೆ. ಇದು ಬಂದು ತಮಿಳ್ನಾಡಿಗೆ ಸೇರಿದ್ದು ನೋಡಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಎಂಟ್ರೆನ್ಸು ನೋಡಿ, ಇಲ್ಲೂ ಕೂಡ ಬೋರ್ಡ್ ಹಾಕಿದ್ದಾರೆ ಶ್ರೀರಾಮಂದು. ಬನ್ನಿ, ಹಿಂಗೆ ಕಾಲ್ದಾರಿ ಹಿಂಗೆ ನಡ್ಕೊಂಡು ಹೋಗೋಣ. ಇಲ್ಲಿ ಕಾರು, ಜೀಪು, ಬೈಕು ಎಲ್ಲ ಹೋಗುತ್ತೆ. ದೇವಸ್ಥಾನ ಓಪನ್ ಇದ್ದಾಗ ಮಾತ್ರ ಇಲ್ಲಿ ಅಲೋ ಮಾಡ್ತಕ್ಕಂಥದ್ದು, ಇಲ್ಲ ಅಂದ್ರೆ ಫಾರೆಸ್ಟ್ ಇರೋದ್ರಿಂದ ಅವರು ಅಲ್ಲಿ ಚೈನ್ ಹಾಕಿ ಲಾಕ್ ಮಾಡಿರ್ತಾರೆ. ದೇವಸ್ಥಾನ ಯಾವಾಗ ಓಪನ್ ಇರುತ್ತೆ, ಶನಿವಾರ ಪೂಜೆ ಯಾವಾಗಿರುತ್ತೆ ಅಂತ ಟೈಮಲ್ಲಿ ಬಂದು ಓಪನ್ ಮಾಡ್ತಾರೆ. ಹಾಗಾಗಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಚೈನು ನಿಮಗೆ. ದೇವಸ್ಥಾನ ಪೂಜೆ ಟೈಮಲ್ಲಿ ಮಾತ್ರ ಈ ಚೈನ್ ಓಪನ್ ಮಾಡ್ತಾರೆ. ಬನ್ನಿ, ಇವತ್ತು ಪೂಜೆ ಇದೆ, ದೇವಸ್ಥಾನ ಓಪನ್ ಇದೆ. ಹಿಂಗೆ ತೆಗೆದು ಈ ಚೈನು ಬಿಟ್ರೇನೆ ಗಾಡಿಗಳು ಒಳಗಡೆ ಹೋಗೋದು. ಇನ್ನು ಟೂ ವೀಲರಲ್ಲೇ ಅಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ಟೂ ವೀಲರಲ್ಲಿ ಹಂಗಂಗೆ ಬರ್ತಾರೆ, ಅದು ಫಾರೆಸ್ಟ್ ಅವ್ರು ಬರ್ತಾರೆ. ನಾವೆಲ್ಲ ಬಂದರೆ ಅವರು ಬಿಡೋದಿಲ್ಲ. ಹೋಗೋಣ, ರಾಮರ ಪಾದ ಹತ್ರ ಬಂದಿದ್ವಿ, ಇನ್ನೊಂದು ಸ್ವಲ್ಪ ದೂರನೇ ನಮ್ಗಲ್ಲಿ ಕಾಣಿಸ್ತಾ ಇದೆ. ಬನ್ನಿ, ಮತ್ತೆ ನಮ್ಮ ದೇವಸ್ಥಾನದ ಹತ್ರ ಬಂದು ಗಾಡಿನ ನಿಲ್ಲಿಸಿ ಕಾಲು ತೊಳೆದು ಮುಂದೆ ಹೋಗೋಣ. ನೋಡಿ, ಸುತ್ತ ದೇವಸ್ಥಾನ ನಿಮಗೆ ಕಾಣಿಸ್ತಾ ಇರ್ಬೋದು. ಇದೆಲ್ಲ ಫುಲ್ ಕಾಡು, ಕಾಡು ಮಧ್ಯದಲ್ಲಿರುವಂಥ ದೇವಸ್ಥಾನ, ಶ್ರೀರಾಮನ ದೇವಸ್ಥಾನ. ಬನ್ನಿ, ಕಾಲು ತೊಳೆದು ಮುಂದೆ ಹೋಗೋಣ, ದೇವ್ರನ್ನ ನೋಡೋಣ, ದೇವ್ರನ್ನ ನಿಮಗೂ ತೋರಿಸ್ತೀನಿ. ಬನ್ನಿ, ಈಗ ಸದ್ಯಕ್ಕೆ ಕಾಲು ತೊಳೆದು ನಿಮ್ಗೆ ಏನ್ ಕಾಣಿಸ್ತಾ ಇದೆ, ಇನ್ನು ನೀರು ಫುಲ್ಲು ತುಂಬಿದೆ. ಇದು ಕೊಳ, ದೇವಸ್ಥಾನಕ್ಕೆ ಸೇರಿದಂತ ಕೊಳ ಇದು. ಯಾವಾಗ್ಲೂ ನೀರಿರುತ್ತೆ, ನೀರಂತೂ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ, ಎನಿ ಟೈಮ್ ನೀರಿರುತ್ತೆ ಇಲ್ಲಿ. ಈಗ ಇದು ತುಂಬಾ ಹಳೇದು, ಇವಾಗ ಹೊಸ್ದಾಗ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕಾಲು ತೊಳೆದ್ವಲ್ಲ ನಾವು, ಅದು ಇವಾಗ ಕಟ್ಟಿರೋದು. ನೋಡಿ ಏನ್ ಕಾಣಿಸ್ತಾ ಇದೆ ನಮ್ಮ ರಾಮರ ದೇವಸ್ಥಾನ. ಇದೇ ಎಂಟ್ರೆನ್ಸು. ಇಲ್ಲಿ ಬಂದ್ರೆ ವೆಂಕಟೇಶ್ವರ ಸ್ವಾಮಿ.
ಪರಬ್ರಹ್ಮಣೇ ನಮಃ. ನೈವೇದ್ಯಂ ಸಮರ್ಪಯಾಮಿ. ಸುಬ್ರಹ್ಮಣ್ಯ ಸ್ವಾಮಿ ನಮಃ. ನಾಗಧ್ವಜಾಯ ವಿದ್ಮಹೇ ಪದ್ಮಸ್ಥಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಓಂ ಶ್ರೀ ಸುಬ್ರಹ್ಮಣ್ಯ
ಓಂ
ಓಂ Anjaneya ಮಹಾವೀರಾಯ ಹನುಮಂತದೇವಾಯ ಶ್ರೀರಾಮದೂತಾಯ ಶ್ರೀಪ್ರೇಮೇ ವಿಘ್ನರಾಜಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸುಮುಖ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ಓಂ ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಕುಬೇರಾಯ ಮಹಾದಿವ್ಯಾಯ ಶ್ರೀರಾಮದೂತಾಯ ಶ್ರೀಪ್ರೇಮೇ ಓಂ ಶ್ರೀ ಸಿದ್ಧಿ ವಾಯುಪುತ್ರಾಯ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್. ನೈವೇದ್ಯಂ ಆರಾಧಯಾಮಿ. ರಾಮ ರಾಮ ರಾಮಾಯ ರಾಮಭದ್ರಾಯ ನಮಃ. ರಾಮಾಯ ನಮಃ. ಶ್ರೀರಾಮನಾಥಾಯ ಶ್ರೀರಾಮೇ ನಮಃ. ಶ್ರೀರಾಮ ಸಮರ್ಪಯಾಮಿ. ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಸೀತಾರಾಮಸ್ಯ ನಮಃ. ಆಚಮನಾದ್ಯಮಾಚಮನೀಯಂ ಸಮರ್ಪಯಾಮಿ. ನಮಃ. ರಾಮ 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 ರಾಮಾಯ ನಮಃ. ರಾಮಭದ್ರಾಯ ನಮಃ. ರಘುನಾಥಾಯ ನಾಥಾಯ ರಘುನಾಥಾಯ ಸೀತಾಪತಿಯ ನಮಃ. ಶ್ರೀರಾಮಚಂದ್ರ ಸ್ವಾಮಿ ನಮಃ. ಧೂಪದೀಪಾರ್ಚನಂ ಸಮರ್ಪಯಾಮಿ. ಧೂಪಂ ಆಘ್ರಾಪಯಾಮಿ. ಧೂಪಂ ಆಘ್ರಾಪಯಾಮಿ. ಚಿತ್ರಗುಪ್ತ ಭೋರೋದ್ಭವಕ್ಷ ಶ್ರೀಮಹಾಗುಣಾನಿಧನೆ ಶ್ರೀರಾಮಚಂದ್ರ ಸ್ವಾಮಿ. ಶ್ರೀರಾಮಚಂದ್ರ ಸ್ವಾಮಿ ನಮಃ. ಸಮರ್ಪಯಾಮಿ. ಮಹಾನೈವೇದ್ಯಂ ಸಮರ್ಪಯಾಮಿ. ರಾಮ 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 ರಾಮ
ಸ್ವಾಮಿ ಮೂಲಸ್ಥಾನ ಇಲ್ಲಿ ಬಂದು.
ಅವರ ರಾಮ, Lakshmana, ಸೀತಾ ಈ ಮೂರು ಶೈಲಿ, ಈ ಶೈಲಿಯಲ್ಲಿ ದೇವರ ವಿಗ್ರಹಗಳು ಉಂಟು. ಇಲ್ಲಿ ಬಂದು ಪಾದ, ರಾಮರ ಪಾದ, ಶಂಕು, ಚಕ್ರ, ತಿರುಮಣೆ, ಅಂಬು, ಬಾಣ ಇಲ್ಲಿ ಇರ್ತಕ್ಕಂಥ ಇದು ಬಂಡೆ. ಈ ಒಂದು ಪರ್ಣಕುಟಿಯಾಗಿ ಇದ್ದದ್ದು ಈ ಜಾಗ ಪರ್ಣಕುಟಿಯಾಗಿ ಇದ್ದು ಈವಾಗ ಒಂದು 20-30 ವರ್ಷವಾಗಿ ಇದನ್ನು ಡೆವಲಪ್ಮೆಂಟ್ ನಾವು ಮಾಡಬೇಕು ಅಂತ ಗ್ರಾಮಸ್ಥರುಗಳೆಲ್ಲ ಸೇರಿ ಇದನ್ನು ಎಲ್ಲ ಗ್ರಾಮಸ್ಥರುಗಳು ಭಾಗವಹಿಸಿ ಇದನ್ನು ಈ ರೀತಿ ಮಾಡಬೇಕು ಅಂತ ಒಂದು ಪ್ರಯತ್ನ ಪಟ್ಟರು. ಇದಕ್ಕೆ ಮುಂದಾದವರು, ಮುಂದೆ ತಿಕ್ಕೊಂಡವರು ಬೇರೆ ನಮ್ಮ ಭಕ್ತಾದಿಗಳು, ರಾಮ ಭಕ್ತರು ತಿಬ್ಬಯ್ಯ ಅಂತ ಅವ್ರ ತಾನೇ ಮೇಯ್ನು. ಇಲ್ಲಿಗೆ ಅವರು ಯಾವ ಕೆಲಸ ಇದ್ದರೂ ಅವರು ಇಲ್ಲಿ ಬಂದು ಮಾಡ್ತಕ್ಕಂಥವರು. ಅವರ ರಾಮ ಭಕ್ತರು. ಅವರು ನೆನೆಸ್ದಾಗೆ ನಡೀತದೆ ದೇವರು, ನೆನೆಸ್ದಾಗೆ ಪ್ರಸಾದ ಕೊಡ್ತಾನೆ. ಭಕ್ತಾದಿಗಳು ಯಾರು ನೆನೆಸ್ಕೊಂಡರೋ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ಕೊಡ್ತಾರೆ. ಆ ರೀತಿ ಇದು ಪರ್ಣಕುಟಿಯಾಗಿ ಪ್ರಸಾದ ಕೇಳ್ಬಿಟ್ಟು ಈ ರೀತಿ ಪರ್ಣಕುಟಿ ಈ ರೀತಿ ಮಾಡಿ ದೇವರು ಒಂದೊಂದು ಶನಿವಾರ ವಿಶೇಷವಾಗಿ ಪೂಜೆ ನಡೆಯತಕ್ಕಂಥದ್ದು.
ರಾಮನ ದೇವಸ್ಥಾನ ನೋಡ್ಕೊ ತಮಿಳ್ನಾಡು ಬಂದಿದ್ದೀವಿ.
ಭಕ್ತಾದಿಗಳು ಬಂದು ಅವರವರ ಕಾರ್ಯಗಳನ್ನು ನೆನೆಸಿ ಪ್ರಸಾದವನ್ನು ಕೇಳಬೇಕು. ಅವರು ಪ್ರಸಾದ ಅವರು ಏನು ಕೊಟ್ಟರು ಒಳ್ಳೆಯದೋ ಕೆಟ್ಟದೋ ಅಂತ ಅವರು ಕೊಡ್ತಾರೆ.
ರಾಮನ ಪಾದ ಕೈ ಮುಗಿಬಿಡಿ ಅದೇ.
ಅದನ್ನೆಲ್ಲ ನಾವು ಭಾಗವಹಿಸುವುದು. ಇಲ್ಲಿ ಒಂದೊಂದು ಶನಿವಾರ ವಿಶೇಷವಾಗಿ ಪೂಜೆ ಶ್ರಾವಣ ಇಲ್ಲಿ ಮಂಡಿ ಊರಿ ಬಾಣ ಬಿಟ್ಟದು ಅಂತ ಇದು ಈ ಜಾಗ.
ಇಲ್ಲ ಬೇರೆ ನಾವು.
ಇದು ಬಂಡೆ. ಈ ಬಂಡೆ ಮೇಲೆ ಅವರು ಕೂತು ಬಾಣ ಬಿಟ್ಟು ಈ ಮಾರ್ಗ ಲಂಕೆಗೆ ಹೋಗಕ ಬಾಣ ಬಿಟ್ಟ ಜಾಗ. ಇಲ್ಲಿದ್ದು ಬಾಣ ಬಿಟ್ಟು ಅವರು ಬೆಟ್ಟ ಇಲ್ಲಿ ಮುಂದ್ಗಡೆ talamalai ಅಂತ ಅದ. talamalai ಆ ಬೆಟ್ಟವೇ ತಲ ಹೋದ ಮಲೆ ಅಂತ ಅದ. ಆ ಬೆಟ್ಟ ಕತ್ತರಿಸಿ ಹೋಗಿ ಇರುಂಬರಲ್ಲೇ ನಿಂತದಾಗಿ ಐದೀಗ. ಈ ಗಾಳಿ ಬರುತ್ತೆ ಅಂತ ನಮಗೆ ಈ ಕಡೆಯಿಂದ ಗಾಳಿ ಬರೋದು, ಕೆಂಕಲಾಗಿಂದ ಗಾಳಿ ಈಗ ತಲೆ. ಅದಕ್ಕಾಗ ರಾಮರು ಬಂದು ಇಲ್ಲಿ ಬಾಣ ಬಿಟ್ಟು ಅವರು ಬಾಣ ಪ್ರಯೋಗ ಮಾಡಿದ್ದು ಈ ಜಾಗ. ಇದು ಅವರ ಮಂಡಿ, ಇದು ಮೇಲ್ಗಡೆ ಪಾದ. ಈ ಬಂಡೆಲಿ ಬಂದು ಅಕ್ಷಿಪಕ್ಷಗಳೆಲ್ಲ ಇದ್ದದಂತ ಒಂದೊಂದು ಗುರುತುಗಳು ಉಂಟು ನೋಡಿ. ಅದೊಂದು ಗುರುತು, ಅದೊಂದು ಹುಲಿ ಇದ್ದ ಗುರುತು, ಈ ರೀತಿ ಎಲ್ಲ ಒಂದೊಂದು ಅಕ್ಷಿಪಕ್ಷಗಳೆಲ್ಲ ಗುರುತು ಈ ಬಂಡೆಯಲ್ಲಿ ಇದೆ. ಆಯ್ತಾನೆ. ಇದೇ ಅವರ ಪಾದ ಅಂತ, ರಾಮರ ಪಾದ ಅಂತ ಇದು ಈ ಜಾಗ. ಇದು ಮುಂದ್ಗಡೆ ಕಲ್ಲಿ ಶಂಕು ಚಕ್ರ ಹಾಕಿ ಇದರಲ್ಲಿ ಶಾಸನಗಳಿವೆ. ಆ ರಾಮರ ಖಂಡಿಗ ನಿಮಗೆ ಆ ಬೆಟ್ಟ ನೋಡಿದ್ರೆ ಕತ್ತರಿಸ್ದಾಗೆ ಇದೆ. ಮುಂದ್ಗಡೆ ಬೆಟ್ಟ ಕತ್ತರಿಸ್ದಾಗಿದೆ. ಅದು ಹೋಗಿ ಇರುಂಬರೆ ಅಂತ ಒಂದು ಊರು. ಆ ಊರಲ್ಲಿ ಇರುಂಬರೆ, ಇರುಂಪಾರೆ ಎಂದ ಇರು ಅರೆ ಅಂತ ಹೆಸರು ತಮಿಳಲ್ಲಿ. ಆ ಅರೆ ಹೋಗಿ ಅಲ್ಲಿ ನಿಂತದಂತ ಈಗಲೂ ಆ ಊರ ಹೆಸರು ಇರುಂಬರೆ ಅಂತೆ. ಅದು ಮೇಟ್ಕೊಳ್ಳಿ. ನಿಮಗೆ ಆ ಬೆಟ್ಟ ಆಯೇ ಈ ರೀತಿ ಒಂದು ಇದ್ರ ರೀತಿ ಅದ ರಾಶಿ ಯಾವ ರೀತಿ ನಾವು ಇದು ಕಟ್ತೀವಿ ಆ ರೀತಿ ಆ ಬೆಟ್ಟ ಇದೆ. ಆ ಬೆಟ್ಟಕ್ಕೂ ನಾವು ಈ ಕಡೆ ನೋಡಿದ್ರೆ ಒಂದೇ ಈ ರಾಮರ ಬಾಣ ಬುಟ್ಟ ಜಾಗ ಬೆಟ್ಟವು ಇದಕ್ಕೊಂದೇ ಶಿಸ್ತಾಗಿ ನೇರವಾಗಿ ಅದನ್ನೋದು ಒಂದಿದು.
ಬಾಣ ಬಿಟ್ಟಿರೋ ಜಾಗ ಈ ಮಂಡಿ ಊರಿದು, ಈ ಮೇಲ್ಗಡೆ ಇದು ಮಡಿ ಇರೋದು. ಈ ಪೊಸಿಷನ್ ಅಲ್ಲಿ ನೋಡಿ ನೋಡಿ ಇಲ್ಲಿ ವಿಗ್ರಹ ಇದೇ. ಈ ರೀತಿ ಅವರು ಬಾಣ ಪ್ರಯೋಗ ಮಾಡಿದಂತ ನೋಡಿ. ಇದು ಮಂಡಿ ಊರಿ, ಈ ಮಂಡಿ ಇದು ಇದು ಊರಿ, ಈ ಕಡೆ ಮೇಲೆ ಅವರು ಬಾಣ ಬಿಟ್ಟಿರೋದು. ಇದೇ ರೀತಿ ಅವರು ಬಾಣ ಪ್ರಯೋಗ ಮಾಡಿ ಆ ಬೆಟ್ಟ ನೋಡಿದ್ರೆ ನಿಮ್ಗೆ ಆಶ್ಚರ್ಯವಾಗಿದೆ. ಹಾಗೆ ಕತ್ತರಿಸಿ ಅದು ನಿಂತಿರೋ ಜಾಗ ಎಲ್ಲ ಬಹಳ ಇದಾಗಿದೆ. ಇಲ್ಲಿ ಒಂದೊಂದು ಶನಿವಾರ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಅವರು ಕೇಳಿದಂಥ ವರಗಳನ್ನು ಕೊಡ್ತಾನೆ. ಮಕ್ಕಳ ಫಲ ಮತ್ತು ಒಂದು ಲ್ಯಾಂಡ್ ಈಸ್ಬೇಕಾಗಿರುವ ಭೂಮಿ ಕಾಮಿ, ಲಗ್ನಕ್ಕ ಎಲ್ಲ ಸಕಲ ವಿಧವಾದ ಕಾರ್ಯಗಳು ಬಂದು ಇಲ್ಲಿ ಒಂದೊಂದು ಶನಿವಾರವು ವಿಶೇಷವಾಗಿ ಭಕ್ತಾದಿಗಳು ಬಂದು ಅವರ ಕಾರ್ಯಗಳಿಗೆ ನೆನೆಸಿ ಕೇಳುತ್ತಾ ಉಂಟು. ಇಲ್ಲಿ ಒಂದೊಂದು ಶನಿ ಪ್ರಸಾದ ವಿನಿಯೋಗ ಉಂಟು. ಶ್ರಾವಣ ತಿಂಗಳಲ್ಲಿ ಭಾಳ ವಿಶೇಷ ಅನ್ನದಾನ ಇದೆಲ್ಲ ನಡೆಯುತ್ತೆ. ಮಾರ್ಲಮಿ ತಿಂಗಳಲ್ಲಿ ಅನ್ನದಾನ ಇದೆಲ್ಲ ನಡೆಯುತ್ತೆ. ಆಮೇಲೆ ಗರುಡವಾಹನ ಉತ್ಸವ ಇದೆಲ್ಲ ಭಾಳ ವಿಶೇಷವಾಗಿ ಇಲ್ಲಿ ನಡೀತಕ್ಕಂಥ ಉಂಟು. ಶ್ರಾವಣದಲ್ಲಿ ಭಾಳ ಇದಾಗಿ ನಡೆಯುತ್ತೆ. ಹಾಗೆ ರಾಮನವಮಿ, ರಾಮನ ವೈಕುಂಠ ಏಕಾದಶಿ, ಹನುಮ ಜಯಂತಿ ಇಂಥ ವಿಶೇಷವಾದ ದಿನಗಳಲ್ಲೆಲ್ಲ ಪೂಜೆ ಉಂಟು. ಇದು forest ವಾರ ಇವತ್ತು 8ನೇ ದಿವಸ ಸೋಮವಾರ 22ನೇ ತಾರೀಕು ನಮ್ಮ ಅಯೋಧ್ಯೆಯಲ್ಲಿ ಬಂದು ರಾಮ ಪ್ರತಿಷ್ಠಾಪನೆ ಆಯ್ತಾ ಇದೆ.
ಈಗ ಆಯ್ತು.
ಆವತ್ತಿನ ದಿವಸವೂ ಇಲ್ಲಿ ನಾವು ವಿಶೇಷವಾಗಿ ಪೂಜೆಯನ್ನು, ಸ್ವಾಮಿಗೆ ಅಭಿಷೇಕ ಇದೆಲ್ಲ ಮಾಡಿ ಅನ್ನದಾನ ಇದೆಲ್ಲ ಮಾಡೋಕೆ ಏರ್ಪಾಡು ಮಾಡೀನಿ. ಅಲ್ಲಿಂದ ಪ್ರಸಾದ, ಅಲ್ಲಿ ತೀರ್ಥ, ಅಲ್ಲಿ ಆ ಮಣ್ಣು, ಅಯೋಧ್ಯೆ ಮಣ್ಣು ಇದೆಲ್ಲ ಇಲ್ಲಿ ಬಂದಿದೆ. ಇದೆಲ್ಲ ವಿಶೇಷವಾಗಿ ಭಕ್ತಾದಿಗಳನ್ನೆಲ್ಲರನ್ನೂ ಬರಮಾಡಿ ಎಲ್ಲರೂ ಇಲ್ಲಿ ಆವತ್ತು ವಿಶೇಷವಾಗಿ ಸ್ವಾಮಿಗೆ ಪೂಜೆಯನ್ನು ನಡೀತಕ್ಕಂಥದ್ದು ಏರ್ಪಾಡು ಮಾಡಲಿದೆ.
ಆಮೇಲೆ ಸರ್ ಈ
ಆಗತಕ್ಕಂಥದ್ದು ಒಂದು ಉಂಟು. ತುಂಬ ಜನಕ್ಕೆಲ್ಲ ನೆರವೇರಿದ ಕಾರ್ಯಗಳು. ಅವರವರ ಮನಸ್ಸಾಕ್ಷಿಯಾಗಿ ಅವರ ರಾಮನ ಮೇಲೆ ಭಕ್ತಿಯಾಗಿದ್ದರೆ ಆ ಕಾರ್ಯವನ್ನು ನೆರವೇರುತ್ತೆ. ಅವರ ಅಪರಿಮಿತವಾಗಿ ಮನಸ್ಸನ್ನು ನಿಲ್ಲಿಸ್ಕೊಂಡ್ರೆ ಅದು ಕಾರ್ಯ ನೆರವೇರಲ್ಲ. ಆದಂಥ ಇದು ಶಂಕು, ಚಕ್ರ, ತಿರುಮಣೆ, ಬಾಣ. ಇಲ್ಲಿ ಈ ಬಂಡಲ್ಲಿ ಸುಮಾರು ಒಂದು 2-3 ತಲಕಟ್ಟಾಗಿ ನಾವು ಪೂಜೆ ಮಾಡ್ತಾ ಬರ್ತಾ ಇದ್ದೀವಿ. ಆವಾಗಿದ್ದು ಇದು ಪರ್ಣಕುಟಿ ಹಾಕಿ ಇದ್ದದಂತ ಅರ್ಥ. ಅವರು ಪರ್ಣಕುಟಿ ಹಾಕಿ ಇದ್ದದು ಇಲ್ಲಿ ಒಂದೇ ದಿವಸಕ್ಕೆ ಅವರು ಪರ್ಣಕುಟಿ ಹಾಕಿ ಇಲ್ಲಿ ವಾಸ ಮಾಡಿದಂಥ ಈ ಜಾಗದಲ್ಲಿ ಅವರು ತೆಂಕಲಾಗಿ ತೆಂಕಮುಖ ಇದು ಇರೋದು ದೇವಸ್ಥಾನ. ಇಲ್ಲಿ ಅವರು ಬಾಣ ಬಿಟ್ಟು ಅಲ್ಲಿ ಮೇಲೆ ಹಿಂದ್ಗಡೆ ಪಾದ ಅವರು ಮಂಡಿ ಊರಿ ಬಾಣ ಬಿಟ್ಟಂತ ಇದು ಇದೆ, ಹೇಳ್ತೀನಿ ಅದನ್ನ. ಇಲ್ಲಿ ಒಂದೊಂದು ಶನಿವಾರವು ವಿಶೇಷವಾಗಿ ಇಲ್ಲಿ ಪೂಜೆ ನಡೀತಕ್ಕಂಥದ್ದು. ಮಧ್ಯೆ ಬಂದು ರಾಮ, ಆ ಕಡೆ Lakshmana, ಸೀತಾಲಕ್ಷ್ಮಿ, ಈ ಕಡೆ Lakshmana. ಇದು ಅವರುடைய ಪೂರ್ವಿಕ ಇದೇ ಸ್ಥಳ, ಪೂರ್ವಿಕ ಪ್ರದರ್ಶನಾಪನ ಆಗಿರೋ.